ಸಿಂಧನೂರಿನಲ್ಲಿ ಭಕ್ತರ ಗಮನ ಸೆಳೀತಾ ಇರುವಂತಹ ವಿಘ್ನ ನಿವಾರಕ ಮೂರ್ತಿ. ಎಂಟನೇ ದಿನವೂ ಗಣೇಶ ಮೂರ್ತಿಯನ್ನ ನೋಡೋದಕ್ಕೆ ಭಕ್ತ ಸಾಗರವೇ ಹರಿದು ಬಂದಿದೆ. ಸಿಂಧನೂರಿನ ವೆಂಕಟೇಶ ನಗರದ ಗಂಗಾವತಿ ರಸ್ತೆ ಪಕ್ಕದಲ್ಲಿರುವ ಮೈದಾನದಲ್ಲಿ ಗಣೇಶನ ಪ್ರತಿಷ್ಠಾಪನೆ ಆಗಿದೆ. ಸಿಂಧನೂರು ಹಿಂದೂ ಮಹಾಗಣಪತಿ ಸಂಘಟನೆ ನೇತೃತ್ವದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಗಣೇಶನ ದರ್ಶನಕ್ಕೆ ಬಂದ ಭಕ್ತರಿಗೆ ಅನ್ನಪ್ರಸಾದ ವ್ಯವಸ್ಥೆಯೂ ಆಗಿದೆ. ಇನ್ನು ಬೃಹತ್ ಗಾತ್ರದ ವಿರಾಜಮಾನರಾಗಿರುವಂತಹ ಗಣೇಶ ಮೂರ್ತಿ ನೋಡೋದಕ್ಕೆ ಜನರು ಇನ್ನೂ ಬರ್ತಾನೆ ಇದ್ದಾರೆ. ಕಳೆದ ಮೂರು ವರ್ಷಗಳಿಂದ ಸಿಂಧನೂರು ನಗರದಲ್ಲಿ ಗಣೇಶನ ಪ್ರತಿಷ್ಠಾಪನೆ ಮಾಡಲಾಗ್ತಾ ಇದೆ. ಮಹಾಗಣಪತಿ ಅಧ್ಯಕ್ಷ ಸುರೇಶ್ ಅವರ ನೇತೃತ್ವದಲ್ಲಿ ಗಣೇಶೋತ್ಸವವನ್ನ ಬಹಳ ಅದ್ಧೂರಿಯಾಗಿ ಆಚರಣೆ ಮಾಡಿದ್ದಾರೆ.
ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಇವತ್ತಿಗೆ ಏಳು ದಿನ ಆಗಿದೆ. ಅದೇ ರೀತಿಯಾಗಿ ಅನೇಕ ಜಿಲ್ಲೆಗಳಲ್ಲಿ ಕೂಡ ಬಹುತೇಕವಾಗಿ ವಿಶೇಷವಾದಂತಹ ಪೂಜೆ ಪುನಸ್ಕಾರಗಳು ಗಣೇಶನಿಗೆ ಮಾಡ್ತಾನೆ ಇರುವಂಥದ್ದು. ಅದೇ ರೀತಿಯಾಗಿ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಹೃದಯ ಭಾಗದಲ್ಲಿ ಸಹ ಹಿಂದೂ ಮಹಾಗಣಪತಿಯಿಂದ ವಿಶೇಷವಾದ ಗಣೇಶನನ್ನ ಇಲ್ಲ ಕೂರಿಸಲಾಗಿದೆ. ನಾವೀಗ ತೋರಿಸ್ತಾ ಇದ್ದೀವಿ, ನೀವು ಸಹ ಗಮನಿಸ್ತಾ ಇದ್ದೀರಿ. ಬೃಹತ್ ಗಾತ್ರದ ಒಂದು ಗಣೇಶನ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಲಾಗಿದೆ. ಇಲ್ಲಿಯ ಹಿಂದೂ ಮಹಾ ಮಂಡಳಿಯಿಂದ ಈ ರೀತಿಯಾದಂಥ ಗಣೇಶನನ್ನ ಕೂರಿಸಿ ಅನೇಕ ವಿಶೇಷ ಕಾರ್ಯಕ್ರಮಗಳನ್ನ ಕೂಡ ಹಮ್ಮಿಕೊಳ್ಳಲಾಗಿದೆ. ನೀವು ಸಹ ಗಮನಿಸ್ತಾ ಇದ್ರಿ, ಪ್ರತಿದಿನ ಇಲ್ಲ ಅಂದ್ರೂ ಹತ್ತು ಸಾವಿರ ಜನರು ಬಂದು ಇಲ್ಲಿ ಆ ಪೂಜೆ ಪುನಸ್ಕಾರದಲ್ಲಿ ಭಾಗಿಯಾಗೋದಿದೆ. ಹಾಗೆ ಅನ್ನ ದಾಸೋಹ ಯಾವ ರೀತಿಯಾಗಿ ದೇವಸ್ಥಾನಗಳಲ್ಲಿ ಇರುತ್ತೋ ಅದೇ ರೀತಿಯಾಗಿ ಗಣೇಶನ ಮೂರ್ತಿ ಪ್ರತಿಷ್ಠಾಪನೆ ಆದಾಗಿಂದಲೂ ಸಹ ದಿನನಿತ್ಯ ಪ್ರಸಾದ ವ್ಯವಸ್ಥೆವನ್ನ ಕೂಡ ಇಲ್ಲಿ ಮಾಡ್ತಾ ಇದ್ದಾರೆ. ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಇಲ್ಲಿ ತರ್ತಾ ಇರುವ ಉದ್ದೇಶ ಅಂದ್ರೆ ಹಳ್ಳಿಯ ಸೊಗಡು ಉಳಿಬೇಕು, ಇಂಥ ಗಣೇಶನ ಮೂರ್ತಿ ಪ್ರತಿಷ್ಠಾಪನೆ ಇನ್ನಷ್ಟು ಆಗ್ಬೇಕು, ಈ ಸೊಗಡನ್ನ ಬೆಳಿಬೇಕು, ಈ ಸೊಗಡನ್ನ ಉಳಿಸ್ಬೇಕು ಅಂತ ಹೇಳ್ಬಿಟ್ಟು ಇಲ್ಲಿಯ ಸಿಂಧನೂರಿನ ಹಿಂದೂ ಮಹಾ ಸಂಘಟನೆಯಿಂದ ಈ ರೀತಿಯಾದಂತ ವಿಶೇಷ ಪೂಜೆಯನ್ನ ಕೂಡ ಮಾಡ್ತಾ ಇದ್ದಾರೆ. ನನ್ನೊಟ್ಟಿಗೆ ಇಲ್ಲಿ ಆ ಜಿಲ್ಲಾಧ್ಯಕ್ಷರು ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೇನೆ. ಸರ್, ಹಿಂದೂ ಮಹಾ ಸಂಘಟನೆಯಿಂದ ಈ ರೀತಿಯಾದಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ರಿ. ನಿಮಗೆ ಈ ಕಾರ್ಯಕ್ರಮ ಮಾಡಬೇಕಾದಂತ ಈ ಅನೇಕ ನಾಯಕರುಗಳನ್ನ ಕರ್ತಾ ಇರ್ತಾ ಇದ್ರಿ. ಈ ಕಾರ್ಯಕ್ರಮ ಮಾಡ್ಲಿಕ್ಕೆ ನಿಮಗೆ ಆ ಎಷ್ಟು ಖುಷಿ ತರ್ತಾ ಇದೆ, ಹೇಗೆ ಅಂತ?
ಹೇಳಕ್ಕೆ ಆಗಲ್ಲ, ಅಷ್ಟು ಖುಷಿ ತರ್ತಾ ಇದೆ. ಯಾಕಂದ್ರೆ ಎಲ್ಲ ಧರ್ಮದವರು, ಎಲ್ಲ ಪಕ್ಷ ಅತೀತವಾಗಿ ಯಾವುದು ಇಲ್ಲ ಇಲ್ಲಿ. ಈ ಗಣಪತಿ ಹಬ್ಬ ಅಂದ್ರೆ ಗಣಪತಿ ಹಬ್ಬನೇ ಆ ಥರ ಮಾಡ್ತಾ ಇದೀವಿ. ಈ ಸಲ ಭಾಳ ಅದ್ಧೂರಿಯಾಗಿ ಆಗ್ತೈತೆ. ಡೈಲಿ ಹತ್ತು ಸಾವಿರಕ್ಕೂ ಅಧಿಕ, ಒಂದೊಂದು ದಿವಸ ಹದಿನೈದು ಸಾವಿರ, ಒಂದು ಒಂದೊಂದು ದಿವಸ ಹತ್ತು ಸಾವಿರ ಮೇಲೆ ಪ್ರತಿದಿನ. ಮಳೆ ಇದ್ರೆ ಕೂಡ ನಿನ್ನೆ ಕನಿಷ್ಠ ಅಂದ್ರೆ ಐದರಿಂದ ಆರು ಸಾವಿರ ಜನ ಹೆಣ್ಮಕ್ಳು ಬಂದು ದೀಪೋತ್ಸವದಲ್ಲಿ ಪಾಲ್ಗೊಂಡಿದ್ದಾರೆ. ಭಾಳ ಅದ್ಧೂರಿಯಾಗಿ ನಡೀತಾ ಇದೆ ಕಾರ್ಯಕ್ರಮ. ಪ್ರತಿದಿನ ದಾಸೋಹ ಕೂಡ ಭಾಳ ಅದ್ಭುತವಾಗಿ ನಡೀತಾ ಇದೆ. ನೈಟು ಹನ್ನೊಂದು ಹನ್ನೊಂದುವರೆಗೆ ತನಕ ರಾತ್ರಿ ದಾಸೋಹ ನಡೀತಾ ಇದೆ. ಭಾಳ ಚಂದವಾಗಿದೆ.
ಸಮಸ್ತ ಜನತೆ ಕೂಡ ಭಾಗವಹಿಸಿ ಬಹಳ ಯಶಸ್ವಿ ಮಾಡಿದ್ದಾರೆ. ಕರ್ನಾಟಕದಲ್ಲೇ ಒಳ್ಳೆ ಹೆಸರಾಗಿದೆ.
ಸರ್, ಹಿಂದೂ ಮಹಾಗಣಪತಿ ಅಂದ್ರೆ ಒಂದು ವಿಶೇಷ ಇದ್ದೇ ಇರುತ್ತೆ. ಅದೇ ರೀತಿಯಾಗಿ ಇಲ್ಲೂ ಸಹ ಹಿಂದೂ ಮಹಾಗಣಪತಿಯಿಂದ ಅನೇಕ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀರಾ. ಈಗಿನ ಮಕ್ಕಳಿಗೆ ಕಂಪ್ಯೂಟರ್ ಯುಗ, ಬರೇ ಮೊಬೈಲಲ್ಲೇ ಗಣೇಶನ ನೋಡೋದು ಈ ರೀತಿಯನ್ನು ಮಾಡ್ತಾ ಇದ್ರು. ನೀವು ಈ ರೀತಿಯಾದಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ಮುಂಬರುವ ಪೀಳಿಗೆಗಳಿಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಮುಂ ಮುಂಬರುವ ಪೀಳಿಗೆಗೆ ಖಂಡಿತವಾಗಿಯೂ ನಮ್ಮ ಸಂಸ್ಕೃತಿಯನ್ನು ಉಳಿಯುವಂಥ ಕೆಲಸವನ್ನು ನಮ್ಮ ಹಿಂದೂ ಮಹಾಗಣಪತಿಯ ಈ ಸಮಿತಿ, ಅಂದರೆ ನಮ್ಮ ಜ ನಮ್ಮ ತಾಲೂಕಿನ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ವತಿಯಿಂದ ಬೇರೆ ಎಲ್ಲ ಮುಖಂಡರುಗಳನ್ನು ಸೇರಿಸ್ಕೊಂಡು ಅದ್ಧೂರಿಯಾಗಿ ಈ ಕಾರ್ಯಕ್ರಮವನ್ನು ಹಮ್ ಹಮ್ಮಿಕೊಳ್ತಾ ಇದ್ದೀವಿ. ಇದರಲ್ಲಿ ಇಪ್ಪತ್ತೇಳನೇ ತಾರೀಕಿಗೆ ನಮ್ಮ ಜಾನಪದ ಕಲೆ ಉಳಿಬೇಕು ಅನ್ನೋದಕ್ಕೆ, ಜನರಿಗೆ ಅದರ ಪರಿಚಯ ಆಗಲಿ ಅನ್ನೋಕ್ಕೆ ಅವತ್ತು ಗುರುರಾಜ್ ಹೊಸಕೋಟೆಯವರು ಬಂದು ಕಾರ್ಯಕ್ರಮ ಕೊಟ್ಟಿದ್ದಾರೆ. ಮತ್ತು ಸರಿಗಮಪದ ಗಾಯಕರಾದಂಥ ಮಾನ್ಯ ಪಾಟೀಲ್ ಮತ್ತು ಜ್ಞಾನೇಶ್ವರ್ ಒಂದು ದಿವಸ ಅದ್ಧೂರಿಯಾದ ಕಾರ್ಯಕ್ರಮಗಳನ್ನು ಕೊಡೋದಲ್ಲದೇ ಹಾಸ್ಯದ ಕಾರ್ಯಕ್ರಮ ಪ್ರಾಣೇಶ್ ತಂಡದವರು ಒಂದು ದಿವಸ ಕೊಟ್ಟಿದ್ದಾರೆ. ಮಹಿಳೆಯರಿಗೂ ಮತ್ತು ಪುರುಷರಿಗೆ ಕಬಡ್ಡಿ ಆಟವನ್ನು ಆಡಿಸಿದ್ದೇವೆ. ಈಗ ನಾಡಿದ್ದು ಇವತ್ತು ಸಿ ಟಿ ರವಿಯವರು ರಾಷ್ಟ್ರೀಯತೆ ಬಗ್ಗೆ ಮಾತನಾಡೋದಕ್ಕೆ ಅವರು ಬರ್ತಾ ಇದ್ದಾರೆ. ಅಲ್ಲೇ ಐದನೇ ತಾರೀಕಿಗೆ ವಿಶೇಷವಾಗಿ ಕನ್ನೇರಿ ಮಠದ ಶ್ರೀ ಕಾಡಸಿದ್ದೇಶ್ವರ ಸ್ವಾಮೀಜಿಗಳು ಸಾವಯವ ಕೃಷಿ ಮತ್ತು ಗೋ ಸಂರಕ್ಷಣೆ ಬಗ್ಗೆ ಅವರು ನಮಗೆ ಹಿತವಚನಗಳನ್ನು ಹೇಳೋದಕ್ಕೆ ಅವರು ಬರ್ತಾ ಇದ್ದಾರೆ. ಹಾಗಾಗಿ ಕೊನೆ ದಿವಸ ಅಂದರೆ ಆರನೇ ದಿವಸ ಹನ್ನೊಂದನೇ ತಾರೀಕು ಆರನೇ ತಾರೀ ಹನ್ನೊಂದನೇ ದಿವಸ ಆರನೇ ತಾರೀಕಿಗೆ ಶೋಭಾಯಾತ್ರೆಯ ಮೂಲಕ ನಾವು ವಿಸರ್ಜನೆ ಮಾಡ್ತೇವೆ.
ಈಗಿರುವಂತಹ ಮಕ್ಕಳಿಗೆ ಕಂಪ್ಯೂಟರ್ ಯುಗದಲ್ಲಿ ಮುಂಬರುವ ದಿನಗಳಲ್ಲಿ ನಮ್ಮ ಸಂಸ್ಕೃತಿ ಉಳಿಸೋದು ನಮ್ಮೆಲ್ಲರ ಹಕ್ಕು ಅಂತ ಹೇಳಿ ಟಿವಿ ಫೈವ್ ಜೊತೆಗೆ ಮಾತನಾಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಶಿವಕುಮಾರ್ ಜೊತೆ ಸಿದ್ದು, ಟಿವಿ ಫೈವ್, ರಾಯಚೂರು.